ಮನೆ ಅನ್ನುವಂಥದ್ದು ನಿಮಗೆ ಯಾಕಾಗಿ ಬೇಕಾಗಿತ್ತು?
ನನಗೆ ಎಂಟು ವರ್ಷದ ಕನಸು, ನಾನು ಬಿಗ್ ಬಾಸ್ಗೆ ಹೋಗಲೇಬೇಕು ಅಂತ ಡಿಸೈಡ್ ಆಗಿದೆ.
ಹ್ಮ್
ಒಂದೊಂದು ನಾಯಿ ಬಂದಾಗಲೂ ಹೆಸರು ಬಂದಾಗ ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಟಾಪ್ ಎಕ್ಸ್ ಅವ್ರು ಈ ಸಲ ಹೋಗಿ ಹೋಗ್ತಾರೆ ನೋಡು, ಫೇಮಸ್ ಆಗಿದೆಯಾ ಫೇಮಸ್ ಆಗಿದೆಯಾ ಅಂತ.
ಹ್ಮ್ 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 ಹ್ಮ್
ಆದರೆ ಬಿಗ್ ಬಾಸ್ ವೀಕ್ನೆಸ್ ಇವಾಗ ಅರ್ಥ ಆಯಿತು, ಒಳ್ಳೇದು ಬಂದಾಗ ಕರಿಯಲ್ಲ, ಕೆಟ್ಟದ್ದು ಬಂದಾಗಲೇ ಕರಿಯೋದು ಅಂತ.
ಹ್ಮ್ ಹ್ಮ್
ಈಗ ನೀವು ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಹೇಳಿದ್ರಿ, ಬ್ಯಾಡ್ ಕಮೆಂಟ್ಸು ಬ್ಯಾಡಾಗಿ ರಾಜ್ಕುಮಾರ್ ಸರ್ ಕೊಟ್ಟಿಲ್ಲ, ವಿಷ್ಣುವರ್ಧನ್ ಸರ್ ಕೊಟ್ಟಿಲ್ಲ ಅಂತ ಹೇಳಿದ್ಕೆ ಇವತ್ತು ನಾನು ಬಿಗ್ ಬಾಸಲ್ಲಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಹ್ಮ್ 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 ಆ ಮನೆ ಅಷ್ಟೊಂದು ನರಕ ಅಂತ ಹೇಳಿದ್ರಿ, ನರಕದಿಂದ ಆಚೆ ಬಂದೆ, ಆ, ಅಂದ್ರೆ ಆ ಮನೇಲಿರೋರು ಆ ತರ ಇದ್ರು ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು
ನೋಡಿ ಸರ್, ಇವಾಗ ಎಲ್ಲೋದ್ರೂ ಕೂಡ ನಾವು ಎಲ್ಲಾ ತರದ ವ್ಯ- ವ್ಯಕ್ತಿಗಳು ಸಿಗ್ತಾರೆ. ಏ- ಯಾಕಂದ್ರೆ because ಐದ್ ಬೆರಳು ಕೂಡ ಸಮನಾಗಿರೋಲ್ಲ.
ಹೌದು ಹೌದು
ಒ- ಒ- ನಾವು ಅವ್ರ ಅವ್ರಗಳ ಜೊತೆ ಹೊಂದ್ಕೊಂಡು ಹೋಗ್ಬೇಕಾಗಿದ್ದಂಥದ್ದು ಸವಾಲಾಗಿರುತ್ತೆ ಬಿಗ್ ಬಾಸ್ ಮನೇಲಿ.
ಹೌದು ಹೌದು ಹಂಡ್ರೆಡ್ ಪರ್ಸೆಂಟು.
ಸೊ ಫೇಸ್ ಮಾಡ್ಬೋದಾಗಿತ್ತಾ ಅನ್ಸುತ್ತಾ?
ಅದು ಅದಕ್ಕೆ ಆನ್ಸರ್ ಮಾಡ್ತೀನಿ ನೋಡಿ ಇವ್ರೆ. ಇವಾಗ ಮನೇಲಿ ಹದಿನೆಂಟು ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹದಿನೆಂಟಕ್ಕೆ ಹದಿನೆಂಟು ಜನ ಒಂದಾಗ್ಬಿಟ್ಟು ಒಬ್ಬ ಒಂದಾದಾಗ ಯಾರ ಜೊತೆ ಅಂತ ಮಾತಾಡಿ ಕಾಂಪ್ರಮೈಸ್ ಆಗಲಿ, ಯಾರ ಜೊತೆ ಅಂತ ಮಾತಾಡಿ ಮಾತಾಡ್ಕೊಂಡ ಟೈಮ್ ಪಾಸ್ ಮಾಡಲಿ, ಏನು ಮಾಡೋಣ ನೀವೇ ಹೇಳಿ ಆನ್ಸರ್ ಇದಕ್ಕೆ.
ಹ್ಮ್ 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 ಅಂದ್ರೆ ಹದಿನೆಂಟು ಜನ ಒಂದಾಗಿ ನೀವು ಒಬ್ರೇ ಒಂದಾಗಿದ್ದೀರಾ ಅಂತ ಅಂದ್ರೆ ಅಲ್ಲಿ ಏನೋ ನಿಮ್ಮಲ್ಲೇ ತಪ್ಪಿದೆ ಅಂತ ಅನ್ಸ್ತಾ ಸರ್ ನಿಮ್ಗೆ?
ಹೌದು. ಹಾಂ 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 ನಾನು ಹೈಲೈಟ್ ಆಗ್ತಾ ಇದ್ದೆ.
ಹ್ಮ್
ಇವಾಗ ಹೆಂಗೆ ಇವಳು ರಕ್ಷಿತಾ ಹೈಲೈಟ್ ಆಗ್ತಾ ಇದ್ದಾಳೆ, ಈಗ ತುಳಿಯಕ್ಕೆ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಈಗ ಅವಳನ್ನೇ ಆಚೆ ಕಳ್ಸೋದು ಇವರೆಲ್ಲ ಸೇರಿ, ಆಯ್ತಾ?
ಹ್ಮ್
ಆ ಥರ ಹೈಲೈಟ್ ಆಗೋರಿಗೆ ಇವರೆಲ್ಲ ಸೀರಿಯಲ್ ಅವರೆಲ್ಲ ಒಂದು ಅನ್ಕೊಂಡ್ಬಿಟ್ಟಿದ್ದಾರೆ, ನಾವೆಲ್ಲ ವೇಸ್ಟ್, ಬೇರೆ ಫೀಲ್ಡಿಂದ ಬಂದಿರೋರು ವೇಸ್ಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಓಕೆ.
ಇವ್ರು ಮಾತಾಡ್ಕೊಂಡ್ರೆ ಇವ್ರು ಒಗ್ಗಟ್ಟಿದೆ, ಯಾಕಂದ್ರೆ ದಿನ ಮಖಗಳು ನೋಡ್ತಿರ್ತಾರೆ, ದಿನ ಫಂಕ್ಷನ್ಲಿ ಅಲ್ಲಿ ಇಲ್ಲಿ ಬ ಅವಾರ್ಡ್ಗಳಲ್ಲಿ ನೋಡ್ತಿರ್ತಾರೆ, ಅವರೆಲ್ಲ ಒಂದು ಒಂದಾಗ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಅಲ್ಲಿ ಒಳ್ಳೆಯವರು ಅವ್ರು ಮಾತಾಡ್ಕೊಂಡು ಕೆಟ್ಟವ್ರು ಆಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈಗ ನೋಡಿ, ಅಮಿತ್ ಜಿಮ್ ಅವರು ಹೊರಗಡೆ ಅವರು, ಅವ್ರನ್ನ ಫಸ್ಟ್ ತೆಗೆದು ಬಿಸಾಕಿದ್ರು.
ನಿಜ ನಿಜ. ಹ್ಮ್
ನಾನು ನಾಯಿ ಮಾರೋವನು, ನನ್ನ ಎತ್ತು ಬಿಸಾಕಿದ್ರು.
ಹ್ಮ್
ಈಗ ನೆಕ್ಸ್ಟ್ ಇರೋದು ಮಲ್ಲಮ್ಮ, ರಕ್ಷಿತಾ.
ಹ್ಮ್
ನಾನು ಚಾಲೆಂಜ್ ಮಾಡ್ತೀನಿ, ಇನ್ನು ಮೂರು ವಾರದಲ್ಲಿ ಇಬ್ಬರಲ್ಲಿ ಒಬ್ರಾರು ಆಚೆ ಬರ್ತಾರೆ. ಇನ್ನು ಮೂರು ವಾರದ ಒಳಗಡೆ ಇಬ್ಬರಲ್ಲೊಬ್ರು ಆಚೆ ಬರ್ತಾರೆ.
ಹ್ಮ್ ಹ್ಮ್
ಈಗ ಹೊಸದಾಗಿ ಯಾರೋ ಬಂದಿದ್ದಾರೆ, ಅವ್ನು ಸ್ಮಾರ್ಟ್ ಇರೋದ್ರಿಂದ ಅಲ್ಲಿ ಯಾರೋ ಒಬ್ರು ಕೇಳ್ಕೊಂತ ಇದ್ರು, ಸ್ಮಾರ್ಟ್ ಗೈ ಬರಲಿ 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 ಅಂತ.
ಹ್ಮ್ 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 ಹ್ಮ್
ಸ್ಮಾರ್ಟ್ ಗೈ ಬರೋದ್ರಿಂದ ಅವರಿಬ್ರು ಜೋಡಿ ಹಂಗೆ ಓಡ್ತಾ ಇರ್ತದೆ.
ಹ್ಮ್
ಅದು ಬಿಟ್ಟು ಇನ್ನೊಬ್ರು ಯಾರು ಬಂದಿದ್ದು ದಪ್ಪು ಗುದ್ದಕ್ಕಿದ್ದಾರೆ, ಅವರು ಯಾಕೋ ಪಾಪ ಇವ್ರ ಹತ್ರ ತಾಳಕ್ಕಾಗ್ಲಿಲ್ಲ, ಅವರು ಡಲ್ ಆಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರನ್ನು ತುಳಿದು ಕಳಿಸ್ತಾರೆ, ಅಷ್ಟು ದೈತ್ಯಾಕಾರ ಅವ್ರನ್ನು ತುಳಿದು ಕಳಿಸ್ತಾರೆ.
ಹ್ಮ್
ಇದು ನನ್ನ ಚಾಲೆಂಜ್, ಬೇಕಾ ಚೆಕ್ ಮಾಡ್ಕೊ.
ಓಕೆ, ಇದೆಲ್ಲ ಮನೆ ಅನ್ನುವಂಥದ್ದು ನಿಮಗೆ ಯಾಕಾಗಿ ಬೇಕಾಗಿತ್ತು?
ನನಗೆ ಎಂಟು ವರ್ಷದ ಕನಸು, ನಾನು ಬಿಗ್ ಬಾಸ್ಗೆ ಹೋಗಲೇಬೇಕು ಅಂತ ಡಿಸೈಡ್ ಆಗಿದೆ.
ಹ್ಮ್
ಒಂದೊಂದು ನಾಯಿ ಬಂದಾಗಲೂ ಹೆಸರು ಬಂದಾಗ ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಟಾಪ್ ಎಕ್ಸ್ ಅವ್ರು ಈ ಸಲ ಹೋಗಿ ಹೋಗ್ತಾರೆ ನೋಡು, ಫೇಮಸ್ ಆಗಿದೆಯಾ ಫೇಮಸ್ ಆಗಿದೆಯಾ ಅಂತ.
ಹ್ಮ್ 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 ಹ್ಮ್
ಆದರೆ ಬಿಗ್ ಬಾಸ್ ವೀಕ್ನೆಸ್ ಇವಾಗ ಅರ್ಥ ಆಯಿತು, ಒಳ್ಳೇದು ಬಂದಾಗ ಕರಿಯಲ್ಲ, ಕೆಟ್ಟದ್ದು ಬಂದಾಗಲೇ ಕರಿಯೋದು ಅಂತ.
ಹ್ಮ್ ಹ್ಮ್
ಈಗ ನೀವು ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಹೇಳಿದ್ರಿ, ಬ್ಯಾಡ್ ಕಮೆಂಟ್ಸು ಬ್ಯಾಡಾಗಿ ರಾಜ್ಕುಮಾರ್ ಸರ್ ಕೊಟ್ಟಿಲ್ಲ, ವಿಷ್ಣುವರ್ಧನ್ ಸರ್ ಕೊಟ್ಟಿಲ್ಲ ಅಂತ ಹೇಳಿದ್ಕೆ ಇವತ್ತು ನಾನು ಬಿಗ್ ಬಾಸಲ್ಲಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಓಕೆ. ಹ್ಮ್ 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 ಆ ಮನೆ ಅಷ್ಟೊಂದು ನರಕ ಅಂತ ಹೇಳಿದ್ರಿ, ನರಕದಿಂದ ಆಚೆ ಬಂದೆ, ಆ, ಅಂದ್ರೆ ಆ ಮನೇಲಿರೋರು ಆ ತರ ಇದ್ರು ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು
ನೋಡಿ ಸರ್, ಇವಾಗ ಎಲ್ಲೋದ್ರೂ ಕೂಡ ನಾವು ಎಲ್ಲಾ ತರದ ವ್ಯ- ವ್ಯಕ್ತಿಗಳು ಸಿಗ್ತಾರೆ. ಏ- ಯಾಕಂದ್ರೆ because ಐದ್ ಬೆರಳು ಕೂಡ ಸಮನಾಗಿರೋಲ್ಲ.
ಹೌದು ಹೌದು
ಒ- ನಾವು ಅವ್ರ ಅವ್ರಗಳ ಜೊತೆ ಹೊಂದ್ಕೊಂಡು ಹೋಗ್ಬೇಕಾಗಿದ್ದಂಥದ್ದು ಸವಾಲಾಗಿರುತ್ತೆ ಬಿಗ್ ಬಾಸ್ ಮನೇಲಿ.
ಹೌದು ಹೌದು ಹಂಡ್ರೆಡ್ ಪರ್ಸೆಂಟು.
ಸೊ ಫೇಸ್ ಮಾಡ್ಬೋದಾಗಿತ್ತಾ ಅನ್ಸುತ್ತಾ?
ಅದು ಅದಕ್ಕೆ ಆನ್ಸರ್ ಮಾಡ್ತೀನಿ ನೋಡಿ ಇವ್ರೆ. ಇವಾಗ ಮನೇಲಿ ಹದಿನೆಂಟು ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹದಿನೆಂಟಕ್ಕೆ ಹದಿನೆಂಟು ಜನ ಒಂದಾಗ್ಬಿಟ್ಟು ಒಬ್ಬ ಒಂದಾದಾಗ ಯಾರ ಜೊತೆ ಅಂತ ಮಾತಾಡಿ ಕಾಂಪ್ರಮೈಸ್ ಆಗಲಿ, ಯಾರ ಜೊತೆ ಅಂತ ಮಾತಾಡಿ ಮಾತಾಡ್ಕೊಂಡ ಟೈಮ್ ಪಾಸ್ ಮಾಡಲಿ, ಏನು ಮಾಡೋಣ ನೀವೇ ಹೇಳಿ ಆನ್ಸರ್ ಇದಕ್ಕೆ.
ಹ್ಮ್ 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 ಅಂದ್ರೆ ಹದಿನೆಂಟು ಜನ ಒಂದಾಗಿ ನೀವು ಒಬ್ರೇ ಒಂದಾಗಿದ್ದೀರಾ ಅಂತ ಅಂದ್ರೆ ಅಲ್ಲಿ ಏನೋ ನಿಮ್ಮಲ್ಲೇ ತಪ್ಪಿದೆ ಅಂತ ಅನ್ಸ್ತಾ ಸರ್ ನಿಮ್ಗೆ?
ಹೌದು. ಹಾಂ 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 ನಾನು ಹೈಲೈಟ್ ಆಗ್ತಾ ಇದ್ದೆ.
ಹ್ಮ್
ಇವಾಗ ಹೆಂಗೆ ಇವಳು ರಕ್ಷಿತಾ ಹೈಲೈಟ್ ಆಗ್ತಾ ಇದ್ದಾಳೆ, ಈಗ ತುಳಿಯಕ್ಕೆ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಈಗ ಅವಳನ್ನೇ ಆಚೆ ಕಳ್ಸೋದು ಇವರೆಲ್ಲ ಸೇರಿ, ಆಯ್ತಾ?
ಹ್ಮ್
ಆ ಥರ ಹೈಲೈಟ್ ಆಗೋರಿಗೆ ಇವರೆಲ್ಲ ಸೀರಿಯಲ್ ಅವರೆಲ್ಲ ಒಂದು ಅನ್ಕೊಂಡ್ಬಿಟ್ಟಿದ್ದಾರೆ.
ಓಕೆ.
ನಾವೆಲ್ಲ ವೇಸ್ಟ್, ಬೇರೆ ಫೀಲ್ಡಿಂದ ಬಂದಿರೋರು ವೇಸ್ಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇವ್ರು ಮಾತಾಡ್ಕೊಂಡ್ರೆ ಇವ್ರು ಒಗ್ಗಟ್ಟಿದೆ. ಯಾಕಂದ್ರೆ ದಿನ ಮಖಗಳು ನೋಡ್ತಿರ್ತಾರೆ, ದಿನ ಫಂಕ್ಷನ್ಲಿ ಅಲ್ಲಿ ಇಲ್ಲಿ ಬ ಅವಾರ್ಡ್ಗಳಲ್ಲಿ ನೋಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಒಂದು ಒಂದಾಗ್ಬಿಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಒಳ್ಳೆಯವರು ಅವ್ರು ಮಾತಾಡ್ಕೊಂಡು ಕೆಟ್ಟವ್ರು ಆಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈಗ ನೋಡಿ, ಅಮಿತ್ ಜಿಮ್ ಅವರು ಹೊರಗಡೆ ಅವರು, ಅವ್ರನ್ನ ಫಸ್ಟ್ ತೆಗೆದು ಬಿಸಾಕಿದ್ರು.
ನಿಜ ನಿಜ. ಹ್ಮ್
ನಾನು ನಾಯಿ ಮಾರೋವನು, ನನ್ನ ಎತ್ತು ಬಿಸಾಕಿದ್ರು.
ಹ್ಮ್
ಈಗ ನೆಕ್ಸ್ಟ್ ಇರೋದು ಮಲ್ಲಮ್ಮ, ರಕ್ಷಿತಾ.
ಹ್ಮ್
ನಾನು ಚಾಲೆಂಜ್ ಮಾಡ್ತೀನಿ, ಇನ್ನು ಮೂರು ವಾರದಲ್ಲಿ ಇಬ್ರಲ್ಲಿ ಒಬ್ರಾರು ಆಚೆ ಬರ್ತಾರೆ. ಇನ್ನು ಮೂರು ವಾರದ ಒಳಗಡೆ ಇಬ್ರಲ್ಲೊಬ್ರು ಆಚೆ ಬರ್ತಾರೆ.
ಹ್ಮ್ ಹ್ಮ್
ಈಗ ಹೊಸದಾಗಿ ಯಾರೋ ಬಂದಿದ್ದಾರೆ, ಅವ್ನು ಸ್ಮಾರ್ಟ್ ಇರೋದ್ರಿಂದ ಅಲ್ಲಿ ಯಾರೋ ಒಬ್ರು ಕೇಳ್ಕೊಂತಾ ಇದ್ರು ಸ್ಮಾರ್ಟ್ ಗೈ ಬರಲಿ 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 ಅಂತ.
ಹ್ಮ್ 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 ಹ್ಮ್
ಸ್ಮಾರ್ಟ್ ಗೈ ಬರೋದ್ರಿಂದ ಅವರಿಬ್ರು ಜೋಡಿ ಹಂಗೆ ಓಡ್ತಾ ಇರ್ತದೆ.
ಹ್ಮ್
ಅದು ಬಿಟ್ಟು ಇನ್ನೊಬ್ರು ಯಾರು ಬಂದಿದ್ದು ದಪ್ಪು ಗುದ್ದಕ್ಕಿದ್ದಾರೆ. ಅವರು ಯಾಕೋ ಪಾಪ ಇವ್ರ ಹತ್ರ ತಾಳಕ್ಕಾಗ್ಲಿಲ್ಲ, ಅವರು ಡಲ್ ಆಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರನ್ನ ತುಳಿದು ಕಳಿಸ್ತಾರೆ, ಅಷ್ಟು ದೈತ್ಯಾಕಾರ ಅವ್ರನ್ನೂ ತುಳಿದು ಕಳಿಸ್ತಾರೆ.
ಹ್ಮ್
ಇದು ನನ್ನ ಚಾಲೆಂಜ್, ಬೇಕಾದ್ರೆ ಚೆಕ್ ಮಾಡ್ಕೊ.
ಓಕೆ, ಇದೆಲ್ಲ.